ಜೋಯಿಡಾ ತಾಲೂಕಿನ ಕಾನೇರಿ ತಲುಪಿದ ಹಳಿಯಾಳ ತಾಲೂಕಿನ ವಿವಿಧ ಗ್ರಾಮಗಳ ಶ್ರೀ ಕ್ಷೇತ್ರ ಉಳವಿ ಪಾದಯಾತ್ರೆ ತಂಡ. ಜೋಯಿಡಾ ತಾಲೂಕಿನ ಶ್ರೀ ಕ್ಷೇತ್ರ ಉಳವಿ ಚನ್ನಬಸವೇಶ್ವರನ ಸನ್ನಿಧಾನಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಹಳಿಯಾಳ ತಾಲೂಕಿನ ವಿವಿಧ ಗ್ರಾಮಗಳಿಂದ ಹೊರಟ ಪಾದಯಾತ್ರೆ ತಂಡವು ಶನಿವಾರ ಸಂಜೆ ಆರು ಗಂಟೆಗೆ ಜೋಯಿಡಾ ತಾಲೂಕಿನ ಕಾನೇರಿ ತಲುಪಿತು. ಸತತವಾಗಿ ಕಳೆದ ಎಂಟು ವರ್ಷಗಳಿಂದ ಶ್ರೀ ಕ್ಷೇತ್ರ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಪಾದಯಾತ್ರೆ ಮೂಲಕ ಈ ತಂಡ ಬರುತ್ತಿದೆ. ಈ ಪಾದಯಾತ್ರೆಯು ಹಳಿಯಾಳ ತಾಲೂಕಿನ ನೀರಲಗ ಗ್ರಾಮದಿಂದ ಪ್ರಾರಂಭವಾಗಿ ಆನಂತರ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿಕೊಂಡು ಇದೀಗ ದೊಡ್ಡ ತಂಡವಾಗಿ ರೂಪುಗೊಂಡಿದೆ. ವಿಠ್ಠಲ್ ಕೋಲೇಕರ್, ನಾಮದೇವ್ ಶಿಂದೆ ಇವರುಗಳ ನೇತೃತ್ವದಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಸುಮಾರು ತೊಂಬತ್ತು ಕಿಲೋಮೀಟರ್ ನಡೆದುಕೊಂಡು ಹೋಗಿ ಶ್ರೀ ಕ್ಷೇತ್ರ ಉಳವಿ ಚನ್ನಬಸವೇಶ್ವರ ಗದ್ದುಗೆಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಶುಕ್ರವಾರ ಮಧ್ಯಾಹ್ನ ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ ಮಧ್ಯಾಹ್ನದ ಊಟವನ್ನು ಹಾಗೂ ಸಂಜೆಯ ಉಪಹಾರವನ್ನು ಮತ್ತು ರಾತ್ರಿ ಮುರುಗೋಡು ಗೆಳೆಯರ ಬಳಗದ ವತಿಯಿಂದ ಮೃತ್ಯುಂಜಯ ಮಠದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಶನಿವಾರ ಕಾನೇರಿ ನದಿ ದಂಡೆಯಲ್ಲಿ ವಾಸ್ತವ್ಯವನ್ನು ಹೂಡಿ ಭಾನುವಾರ ಸಂಜೆ ಈ ತಂಡ ಶ್ರೀ ಕ್ಷೇತ್ರ ಉಳವಿಯನ್ನು ತಲುಪಲಿದೆ.
त्या रेड्याच्या मस्तकावर हात ठेवून आपली आत्मा त्यात घातली आणि त्या रेड्याला वेद बोलू लागला होता ज्ञानेश्वर महाराज. पण रेडा वेद त्या माऊलीच्या आज्ञेतून रे- रेडा वेद बोला, पण तसं या सगळ्या लोकांची दृष्टी पडली तर ह्यो रेडा काय तर दोन शब्द सांगाल तुम्हाला. त्या उलटण बसवण्याच्या सेवेसाठी तुम्ही आम्ही पाय यात्रा चालत आहे. त्या पाय यात्रेच्या सेवेसाठी लय तरुण लोक बाहेर निवडत नाही, याचं काय कीर्तन ऐकलं तर असं म्हणून कशी उठून बसा. आणि आपल्याला कीर्तनाला हे केलेलं आहे. या नीट आपण मनुष्यांना मृदंगातली गावाला काळातली गावाला आणि असल्या रेड्याच्या कीर्तनाची देखील.
ನಿಮ್ಮಪ್ಪ ವಿಡಿಯೋ ಮಾಡಂದಲ್ಲಿಪ್ಪ.
असो, पण त्या ज्ञानेश्वर माऊलीचा, ज्ञानेश्वर माऊलीला ज्या पैठणीमध्ये न्याय मागण्यासाठी.